ಸಕಲೇಶ್ಪುರದಲ್ಲಿ ಹಲವಾರು ವರ್ಷಗಳಿಂದ ಇರ್ತಕ್ಕಂಥ ಎರೆಮಣ್ಣನ್ನು ತೆಗೆದು ಇಟ್ಟಿಗೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಸಭಾಧ್ಯಕ್ಷೆ. ಇಟ್ಟಿಗೆಗೆ ಮಣ್ಣು ತಗೊಂಡೋಗ್ ಹೋದ ತಕ್ಷಣ ಕಂದಾಯ ಇಲಾಖೆಯವ್ರು ಬರ್ತಾರೆ. ತಗೊಂಡೋಗ್ಬಿಟ್ಟು ಬೈಸನ್ ಅಂತೇಳಿ ಸೌದೆ ತಗೊಂಡೋಗ್ ಹೋದ್ರೆ ಸಭಾಧ್ಯಕ್ಷೆ, ಅರಣ್ಯ ಇಲಾಖೆಯವ್ರು ಬರ್ತಾರೆ. ನಾನು ಹೇಳ್ತಿರ್ತಕ್ಕಂಥದ್ದು ಸ್ಥಳೀಯ ಉದ್ಯಮ ಅಂದ್ರೆ ಏನೀಗ ಸಣ್ಣ ಉದ್ಯಮಗಳು ಮಾಡಬೇಕು ಅಂತಂದ್ರೆ ಎಲ್ಲಿಂದ ಮಾಡ್ಲಿಕ್ಕೆ ಸಾಧ್ಯ ಇದೆ ಸಭಾಧ್ಯಕ್ಷೆ? ಹಲವಾರು ವರ್ಷಗಳಿಂದ ಸಕಲೇಶ್ಪುರದಲ್ಲಿ ಇಟ್ಟಿಗೆ ಅಂದ್ರೆ ಫೇಮಸ್. ಇಟ್ಟಿಗೆ ಅಂದ್ರೆ ಅವ್ರೇನ್ ಬೆಂಗಳೂರಿಗೆ ಹೊಡಿಯಕ್ ಹೋಗಲ್ಲ ಸಭಾಧ್ಯಕ್ಷೆ. ಬರೀ ಸಕಲೇಶ್ಪುರದಲ್ಲಿ ಇರ್ತಕ್ಕಂಥ ಕನ್ಸ್ಟ್ರಕ್ಷನ್ ಆಕ್ಟಿವಿಟೀಸ್ಗೆ ಎಷ್ಟು ಬೇಕೋ ಅಷ್ಟು ಇಟ್ಟಿಗೆ ಮಾಡ್ಕೋತಾರೆ. ಇಟ್ಟಿಗೆಯಲ್ಲಿ ಏನ್ ಕೋಟ್ಯಾಂತರ ರೂಪಾಯಿ ದುಡಿಯಲ್ಲ ಸಭಾಧ್ಯಕ್ಷೆ. ಮುಂದಿನ ತಿಂಗಳಿಂದ ಮಳೆ ಶುರು ಆಗುತ್ತೆ, ಮಾಡೋದ್ 3 ತಿಂಗಳ ವ್ಯಾಪಾರ ಸಭಾಧ್ಯಕ್ಷೆ. ಆ ಇಟ್ಟಿಗೆ ಮಾಡಕ್ ಹೋದ್ರೆ ಆ ಅರಣ್ಯ ಇಲಾಖೆ ಸೌದೆನೂ ತಗೊಂಡು ಹೋಗ್ಬೇಡಿ ಅಂತ ಹೇಳಿದ್ರೆ ಹೆಂಗೆ ಸಭಾಧ್ಯಕ್ಷೆ? ಸಕಲೇಶ್ಪುರದಲ್ಲಿ ಇರ್ತಕ್ಕಂಥ ಕಾಫಿ ತೋಟಗಳಿಗೆ ಮಳೆಗಾಲ ಬರ್ತಕ್ಕಂಥ ಸಂದರ್ಭದಲ್ಲಿ ಮರಗಸಿನ ಮಾಡ್ಲೇಬೇಕು. ಮರಗಸಿ ಮಾಡಿಲ್ಲ ಅಂತ ಹೇಳಿದ್ರೆ ಆಗಲ್ಲ. ಮರಗಸಿಲ್ ಬಂದಂತ ಸೌದೆಗಳನ್ನ ಏನ್ ಮಾಡಕ್ಕಾಗತ್ತೆ? ತಿಪ್ಪೆಗೆ ಎಸೆಯಕ್ಕಾಗತ್ತೆ ಸಭಾಧ್ಯಕ್ಷ? ಸೌದೆಗಳನ್ನು ತಗೊಂಡೋಗಕ್ಕೆ ಪರ್ಮಿಷನ್ ಇಲ್ಲ ನಮ್ ಇದ್ರಲ್ಲಿ ಅಂತ ಹೇಳಿದ್ರೆ ಅತಿ ಹೆಚ್ಚಾಗಿ ಅರಣ್ಯವನ್ನು ಉಳಿಸಿರ್ತಕ್ಕಂಥ ನಮ್ದು 1 ಎಕರೆ ಕಾಫಿ ತೋಟದಲ್ಲಿ 200 ಮರಗಳನ್ನ ಬೆಳೀತಾರೆ ಸಭಾಧ್ಯಕ್ಷೆ.
ಅದೇನಕ್ಕೆ ಪರ್ಮಿಷನ್ ಆಗ್ಬೇಕು ಈಗ?